ಆ, ಆ, ಚರ್ಚೆ ಅಂದ ಮೇಲೆ ಪರ ವಿರೋಧ ಎಲ್ಲ ಇದ್ದೇ ಇರುತ್ತೆ, ಮಾತಾಡ್ತಿದ್ದಾರೆ. ನನಗೊಂದು ಸಂತೋಷ ಅನಿಸಿದ್ದು, ಸರ್ಕಾರ ಮಹಿಳಾ ಆಯೋಗದ ಅಧ್ಯಕ್ಷೆಯನ್ನು ಇಲ್ಲಿಗೆ ಕರೆಸಿ ಮತ್ತು ಅವರು ಈ ಉದ್ಯಮದ ಬಗ್ಗೆ ಸಮಗ್ರವಾಗಿ ಸ್ಟಡಿ ಮಾಡ್ತೀನಿ ಅಂತಲೂ ಹೇಳಿದ್ದಾರೆ. ಕೆಲವರು ಕಂಪ್ಲೇಂಟ್ ಇದು, ಕೆಲವರದ್ದು ಇದು ಎಲ್ಲನೂ ಆಲಿಸ್ತಾ ಇದ್ದಾರೆ. ಆ, ಬಹುಶಃ ನಮಗೆ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನಾನು ಕಾಯ್ತಾ ಇದ್ದೀನಿ.
ನೀವು ಬರುವಾಗ ಭಾವನಾ ಅವರಿಗೆ ಏನೋ ಒಂದು ಸಂದೇಶ ಕೊಟ್ಟು ಬಂದ್ರಿ.
ನಾನಾ ಭಾವನ ಬಿಕ್ಕಳಿಸ್ತಾ ಇದ್ರಮ್ಮ, ನೀರು ಕುಡಿ ಅಂದೆ.
ಹೌದೌದು. ಇಲ್ಲ ಇಲ್ಲ, ಅದಲ್ಲ, ಹೇಳಿ
ಮೇಡಮ್, ಯಾಕೆ ಅಷ್ಟೊಂದು
ಅದೇನೆ ಏ ಪ್ರಾಮಿಸ್ ಅದೇನೆ ಪಾಪ.
ಏನು ಏನು ವಿಚಾರಗಳು ಒಳಗಡೆ?
ಜೋರಾಗಿ ಚರ್ಚೆ? ಮೇಡಮ್, ಜೋರಾಗಿ ಯಾಕೆ ಚರ್ಚೆ ಆಗ್ತಾ ಇದೆ? ಕೆಲವರು ಕೆಲವರು ಬೇಡ ಅಂತಿದಾರ, ಹೇಗೆ ಅಂತ?
ರಾಕಿಂಗ್ ವೆಂಕಟೇಶ್ ಅವರು ಪದೇ ಪದೇ ಬಂದು ತಡೀತಾ ಇದ್ರು, ಯಾಕೆ?
ಇಲ್ಲ ಇಲ್ಲಮ್ಮ ಇಲ್ಲಮ್ಮ, ಇನ್ನೂ ಸಮಿತಿಯ ರಚನೆ ವಿಚಾರವಾಗಿ ಬಂದಿಲ್ಲ. ಅವರು ಸ- ಆ, ಕೆಲವು ಫಂಡಮೆಂಟಲ್ ಆಗಿ ಚಿತ್ರರಂಗದ ಬಗ್ಗೆ ಹೇಗೆ ನಡೆಯುತ್ತೆ, ಕೆಲವರು ಈ ಥರ ನೀರು ಕುಡಿಬೇಡ, ನಿಮ್ಗೆ ಏನು ಹೇಳಿದರು ಅಂದರು, ನೀರು ಕುಡಿಯೋಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳ್ತಾರೆ. ಆ, ಮತ್ತು ಇನ್ನೊಂದು ಸಾರಿ ಮಹಿಳೆಯರ ಸಮಸ್ಯೆ ಬಗ್ಗೆ ಅದನ್ನು ಕೇರ್ ಮಾಡಬೇಡಿ ಅಂತ ಹೇಳ್ತಾರೆ ಅಂತ ಹೇ ಅದನ್ನು ಹೇಳ್ತಿದ್ರು. ಅದ್ರ ಬಗ್ಗೆ ಒಬ್ಬೊಬ್ರು ಒಂದೊಂದು ಅದಕ್ಕೆ ಕಲಾವಿದರೇ ಇರೋದ್ರಿಂದ ನಮ್ಗೆ ಈ ಥರ ಆಗಿದೆ, ನಮ್ಗೆ ಈ ಥರ ಆಗಿದೆ ಅಂತ ಹೇಳ್ತಿದ್ರು. ಅವರು ಮಹಿಳಾ ಆಯೋಗರು ಅಂದರು, ನಾನು ಮಹಿಳೆಯರನ್ನು ಸಭೆ ಕರೆದಿದ್ದೀನಿ ಅಂದರು. ಅದಕ್ಕೆ ಇಲ್ಲಿ ಅಲ್ಲಿರೋ ಪುರುಷರು ಹೌದಾ ಹಂಗಾರೆ ನಾವು ಅಲ್ವೇನೋ ಅಂತ ಎದ್ರು. ಅದಕ್ಕಿಲ್ಲ ಇಲ್ಲ ನೀವು ಕೂತ್ಕೊಳ್ಳಿ ಅಂತ ಹೇಳಿ ಕೂಡ್ಸು.
ಮೇಡಮ್, ಇವಾಗ
ಅಲ್ಲ, ಕಮಿಟಿ ರಚನೆಗೆ ಚಿತ್ರರಂಗದಿಂದನೇ ವಿರೋಧ ಬರ್ತಿದ್ಯಾ ಹೆಂಗೆ?
ಹಾಂ, ಆ ಥರದ್ದೇನಿಲ್ಲಮ್ಮ, ಆ ಥರ ಕಮಿಟಿ ರಚನೆ ಬಗ್ಗೆ ಇನ್ನೂ ಬಂದೇ ಇಲ್ಲ. ಡಿಸ್ I think.
Committee ರಚನೆ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.